ಗಾಡಿನ ಸರ್ವಿಸ್ ಮಾಡಿಸ್ಬೇಕು. ಇಪ್ಪತ್ತೊಂದು ಸಾವಿರ ಆಯಿತು ಗಾಡಿದು. ಇಪ್ಪತ್ತೆರಡು ಸಾವಿರಕ್ಕೆ ಒಂದು ಸರ್ವಿಸ್ ಮಾಡಿಸ್ಬೇಕು. ಲಾಸ್ಟ್ ಸರ್ವಿಸ್ ಅದು. ಎಂಟು ಟೈಮ್ ಸರ್ವಿಸ್ ಮಾಡಿಸ್ಬೇಕು ಈ ಗಾಡಿನ. ಅಯೋಧ್ಯೆಗೆ ಹೋದಾಗಿಂದನೂ ಒಂದು ಎರಡೇನು ಮೂರು ಲ್ಯಾಪ್ಸ್ ಆಗಿದ್ದಾವೆ. ಇವಾಗ ಲಾಸ್ಟ್ ಸರ್ವಿಸ್ ಒಂದು ಮಾಡ್ಸೋಣ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಜಗಳ ಆದಾಗಿಂದ ಯಾವ ಕಡೆ ನೋಡಿದ್ರು ಜಾಸ್ತಿ ಪೊಲೀಸ್ಗಳು ಕಾಣ್ತಾನೆ ಇದ್ದಾರೆ.
ನಿನ್ಗೆ ಹೊಡೆಯೋದು ಹೊಡೆದ ಕಿವಿಗೆಲ್ಲ ಕಣ ಬುಲ್ಡೆಗಳು ಸಾಯಿಸ್ಬಿಡ್ಬೇಕಾಯ್ತು.
ಮತ್ತೆ ಎಲ್ಲಿ ಜಗಳ ಸ್ಟಾರ್ಟ್ ಆಗುತ್ತೋ ಅಂತ. ಹಿಂದೂ ಮಹಾಗಣಪತಿ ಹೋಗ್ಬೇಕಾದ್ರೆ ಇನ್ನೂ ಏನೇನಾಗುತ್ತೋ ಗೊತ್ತಿಲ್ಲ.
ಇವ್ರು ಯಾರು ಏನು ಗೊತ್ತಿಲ್ಲ.
ಮುಂಜಾಗ್ರತೆ ವಹಿಸಬೇಕು ಪೊಲೀಸ್ನವರು.
ಊರ್ ಊರ್ಗೆ ಬಾದಾಮಿ ಹಾಲು ಉಯ್ದು ಬಿಡ್ತೀನಿ, ಇದು ಫಿಕ್ಸ್.
ಗಾಡಿ ಸರ್ವಿಸ್ ಮಾಡೋದಕ್ಕೆ ಟೈಮೇ ಸಿಗಲ್ಲ ಅವರು. ಮತ್ತೆ ನಾಳೆ ಬಾ ನಾಡಿದ್ದು ಬಾ ಅಂತ ಹೇಳಿದರೆ ಸಮಸ್ಯೆ ಆಗುತ್ತೆ. ಸಿಗ್ನಲ್ ಸ್ಟಾರ್ಟ್ ಆಯಿತಾ ಅಷ್ಟು ಬೇಗ? ಈ ಕಡೆ ಹೋಗ್ಬೋದೇನೋಪ್ಪ. ಹ್ಞೂ ಆಯ್ತಲ್ಲ. ಈ ರೋಡಲ್ಲಿ ಮೋಸ್ಟ್ಲಿ ಸಿಗ್ನಲ್ಲು ಇರುತ್ತೆ ಅಂದ್ಕೊಳ್ತೀನಿ. ಬೆಳಗ್ಗೆ ಬೇಗ ಸ್ಟಾರ್ಟ್ ಆಗ್ಬೋದು.
ಚೆನ್ನಾಗಿ ಹೇಳಿದ್ರಿ.
ಸಿಗ್ನಲ್ ಬಿಡೋ ತನಕನೂ ಕಾಯಲ್ಲಪ್ಪ. ಶನಿವಾರ ಶೋರೂಮ್ ಓಪನ್ ಆಗಿರುತ್ತೆ ಅಂತೀರಾ ಅಣ್ಣ? ಸರ್ವಿಸ್ ಓಪನ್ ಇಲ್ವಾ? ಒಂಬತ್ತುವರೆ ಮೇಲಾ? ಕೆಲಸ ಏನಿಲ್ಲ ಅಣ್ಣ.
ಗಾಡಿ ಬಿಟ್ಟು ಹೋಗಂಗಿದ್ರೆ ಆ ಕಡೆ ಬಿಟ್ಟು ಹೋಗ್ರಿ, ನಾವು ಬರೋದು.
ಹ್ಞೂ ಸರಿ, ಒಂಬತ್ತುವರೆ ಮೇಲಾ? ಟೈಮ್ ಎಷ್ಟಾಗಿದೆ ಈಗ?
ಎಂಟು ಮೂವತ್ತೈದು, ಇನ್ನೂ ಒಂದು ತಾಸು ಐತೆ.
ಸರಿ ಆಯ್ತು, ಇಲ್ಲೇ ನಿಲ್ಲಿಸಿ ಅಂತ ತಗೊಳ್ಳಿ.
ಆ ಕಡೆ.
ಹ್ಞೂ ಇದೇ ನಮ್ಮ ಯಮಹ ಶೋರೂಮು. ಬೈಕ್ ಇಲ್ಲೇ ತೊಗೊಂಡಿದ್ದು ಒಂದು ವರ್ಷ ಆಯ್ತು ನಾನು.
One hour later.
Estimated bill ಮೂರು ಸಾವಿರ ಹಾಕಿದ್ದಾರೆ, ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ, ನೋಡೋಣ. ಗಾಡಿ ಆಲ್ಮೋಸ್ಟ್ ರೆಡಿ ಆಗಿದೆ. ಗಾಡಿ ಸರ್ವಿಸಿಗೆ ಕೊಟ್ಟು ಒಂದೂವರೆ ಗಂಟೆ ಆಯ್ತಪ್ಪ, ಇವಾಗಲೂ ಸರ್ವಿಸ್ ಆಗಿಲ್ಲ. ವಾಟರ್ ಸರ್ವಿಸ್ ಕೂಡ ಆಗಿಲ್ಲ ಇದ್ರದ್ದು.
Two hours later.
Final ಆಗಿ ಸರ್ವೀಸು ಆಯಿತು. ಬೈಕ್ ಇಂಜಿನ್ ಸರ್ವಿಸ್ ಮುಗ್ದೋಗಿದ್ರು ವಾಟರ್ ಸರ್ವಿಸ್ ಮಾಡೋದು ಮಾತ್ರ ಮುಗ್ಸಲ್ಲಪ್ಪ ಇವರು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ವಾಟರ್ ಸರ್ವಿಸಿಗೆ ಕೊಟ್ಟು ಎಷ್ಟೊತ್ತಾಯಿತು, ಒಂದೂವರೆ ಗಂಟೆ ಆದರೂ ಸರ್ವಿಸ್ ಮಾಡೋದಾಗಿಲ್ಲ ಇವ್ರದ್ದು. ಏನು ಸರ್ವಿಸ್ ಮಾಡ್ತಾರೋ ಏನೋಪ್ಪ. ಟೋಟಲ್ ಸರ್ವಿಸಿಗೆ ಎಷ್ಟಾಗಿದೆ? ಸಾವಿರದ ಎಂಟುನೂರ ಐವತ್ತೆಂಟು ಅಷ್ಟೇ ಆಗಿರೋದು. ನನ್ನ ಬೈಕಿಂದು ಮುಂದೆ ಕೂಲಿಂಗ್ ಫ್ಯಾನ್ ಬೇರೆ ಹೋಗ್ಬಿಟ್ಟಿದೆ. ಇನ್ಶೂರೆನ್ಸ್ ಒಂದು ಮಾಡಿಸ್ಬೇಕು. ಇನ್ಶೂರೆನ್ಸು ಇವಾಗ ಜಸ್ಟ್ ಒಂದು ಹದಿನೈದು ದಿವಸ ಏನೋ ಆಯಿತು ಲ್ಯಾಪ್ಸ್ ಆಗಿ, ಎರಡು ಸಮಥಿಂಗ್ ಹೇಳಿದರು. ಇದೊಂದು ನಾಲ್ಕು ಸಾವಿರ, ಆರು ಸಾವಿರ, ಆರು ಏಳು ಸಾವಿರ ಆಗುತ್ತೆ ಹೋಗೋದಕ್ಕೆ. ನಡಿಯೋಣ ಬನ್ನಿ, ನಮ್ಮ ಗಣಪನ ತೋರಿಸ್ತೀನಿ. ಶೋರೂಮಲ್ಲಿ ಸರ್ವಿಸ್ ಮಾಡಿಸೋದಕ್ಕೂ ಹೊರಗಡೆ ಸರ್ವಿಸ್ ಮಾಡಿಸೋದಕ್ಕೂ ತುಂಬ ಡಿಫ್ರೆನ್ಸ್ ಇದ್ದಾವೆ. ನಮ್ಮ ಯೂಟ್ಯೂಬ್ I ಡಿನ ಹಾಕ್ಸ್ಬಿಡೋಣ ಇವಾಗ ಸದ್ಯಕ್ಕೆ. ಸ್ಟಿಕರಿಂಗ್ ಅಣ್ಣ, ಎಮ್ ಟಿ ಸ್ಟಿಕರಿಂಗ್ ಮಾಡಿಸ್ಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ, ಬನ್ನಿ. ನಮ್ಮ ಗಾಡಿದು ರಿಂಗ್ ಲೈಟು ಮತ್ತು I D ಹಾಕ್ಸಿದ್ದಾಯಿತು, ನಿಮಗಲ್ಲೇ ಮುಂದೆ ತೋರಿಸ್ತೀನಿ ಬನ್ನಿ. ಅಪ್ಪ ಇದೆಲ್ಲ ಮುಗ್ಸೋದ್ರಲ್ಲಿ ಏಳು ಹನ್ನೊಂದಾಯಿತು, ಅಲ್ಲೇ ಮೂರುವರೆ ಆಯ್ತಪ್ಪ.
ಇಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ಏನು ಚಿಂದಿ ಹೊಡೆದ್ ಗುರು ಸರ್ವಿಸ್ ಮಾಡಿಸಿದ್ಮೇಲೆ ಗಾಡಿ. ನಾವಲ್ಲೇ ತಿರ್ಸ್ಕೊಂಡಿದ್ರೆ ಬೆಸ್ಟ್ ಆಗೋದು. ಹಿಂದೆ ಗಾಡಿ ಇತ್ತು, ಅದಕ್ಕೆ ತಿರ್ಗ್ಸೋಕ್ಕಾಗಲಿಲ್ಲ. ಓ ಇಲ್ಲೇ ಐತಲ್ಲ ಜಾಗ, ನಾನು ಆ ಕಡೆಯಿಂದ ತಿರ್ಕೊಂಡು ಬರ್ಬೇಕೇನೋ ಅಂತ ಅಂದ್ಕೊಂಡಿದ್ದೆ, ಸದ್ಯ ಇಲ್ಲೇ ಸಿಕ್ತು ಜಾಗ. ಫ್ರಂಟಲ್ಲಿದೆಯಾ ಬ್ಯಾಕಲ್ಲಿದೆಯಾ ಡೋರು, ಯಾವ ಕಡೆ ಇದೆ ಅಂತನೂ ಗೊತ್ತಾಗ್ತಿಲ್ಲ. ಎಂಟ್ರೆನ್ಸ್ ಹೌದು ಏನೋದು ಗೊತ್ತಿಲ್ಲ. ಓ ಅಲ್ಲಿದೆ ಎಂಟ್ರೆನ್ಸು, ಅಲ್ಲಿ ತನಕ ಹೋಗಲ್ಲ ಗಾಡಿ, ನಾವೇ ನಡ್ಕೊಂಡು ಹೋಗಬೇಕು. ಬೇಜಾನ್ ಹುಡುಗಿರು ನೋಡೋಕೆ ಸಿಗ್ತಾರೆ ಇಲ್ಲಿ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಇದು ಮೇನ್ ಎಂಟ್ರೆನ್ಸು, ಒಳಗೆ ಹೋಗೋಣ ಬನ್ನಿ. ಎಂಟ್ರೆನ್ಸಲ್ಲಿ ಇದೇನು ಲಿಂಗ ಇದೆ, ಲಿಂಗದ ಬಗ್ಗೆ ಅಷ್ಟು ಗೊತ್ತಿಲ್ಲ ನನಗೆ. ಒಳಗೆ ಹೋಗೋಣ ಬನ್ನಿ. ಆ್ಯಕ್ಚುಲಿ ಮೇನ್ ಗಣೇಶ ಅಲ್ಲಿ ಒಳಗಿದ್ದಾನೆ. ಇದೆಲ್ಲ ಮಂಟಪಗಳು. ಇದೇನು ನೋಡ್ತಾ ಇದ್ದೀರಲ್ಲ, ಇದೇ ಮೇನ್ ಗಣೇಶ. ಆ್ಯಕ್ಚುಲಿ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ತೋರಿಸ್ತೀನಿ ಬನ್ನಿ.
ಏ ನಾ ಕಾಯಿ ಹೊಡ್ಕೊಂಡು ಎಡೆ ಕೊಡ್ಕೊಂಡು ಬಂದಾನೆ.
ಅಲ್ಲ ಅಲ್ಲ, ಒಂದಟ್ ಕೊಡ್ತಿ, ದಿನ ಎಲ್ಲಿ ಕೊಡ್ತಿ?
ಹ್ಞೂ ಹ್ಞೂ ಇಲ್ಲ.
ಇರತಕ್ಕ ಇರತಕ್ಕ ಎಲ್ಲಿ ಕೊಡ್ತಿ?
ನೋಡಿ ಡೆಕೋರೇಷನು ಬ್ಯಾಕ್ ಸೈಡ್ ಇದೆ, ಈ ಥರ ಕಾಣುತ್ತೆ. ಮಸ್ತಾಗಿದೆ ಲೊಕೇಶನ್. ನಾವು ನೋಡಿದ್ವಲ್ಲ ಲಿಂಗ ಇದೆ.
ಆ ಗಣೇಶನ ತರಬೇಕಾದ್ರೆ ಈ ಗಣೇಶನ ಪೂಜೆ ಮಾಡಿದ್ದು. ಈಗೇನು ನೋಡ್ತಾ ಇದ್ದೀರಲ್ಲ, ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅವತ್ತು ಅನ್ನ ಸಂತರ್ಪಣೆ ಇದೆ. ಮತ್ತು ನಾಲ್ಕನೇ ತಾರೀಕು ಹತ್ತನೇ ತಿಂಗಳಲ್ಲೇ ಶುಕ್ರವಾರ ಅವತ್ತೇ ಬೈಕ್ ರ್ಯಾಲಿ ಇದೆ. ನೆಕ್ಸ್ಟ್ ಐದನೇ ತಾರೀಕು ಶುಕ್ರವಾರ ಶೋಭಾಯಾತ್ರೆ, ಅಂದರೆ ಗಣೇಶನ ಬಿಡ್ತಾರೆ. ಅದೆಲ್ಲಿ ಅಂತ ನನಗೂ ಗೊತ್ತಿಲ್ಲ. ಇದು ಗ್ರೌಂಡು ನೈಟ್ ಟೈಮಲ್ಲಿ ನೋಡೋದಕ್ಕೆ ಮಸ್ತಾಗಿ ಕಾಣುತ್ತೆ. ಫುಲ್ಲು ಜನ ಜಾತ್ರೆ ಆಗಿರುತ್ತೆ ನೈಟ್ ಟೈಮಲ್ಲಿ. ಫೈನಲ್ ಲುಕ್ ನೋಡ್ಬೋದು ನೀವು, ಈ ಥರ ಕಾಣುತ್ತೆ. ನಮ್ಮ ಗಣೇಶನ ನೋಡಿದ್ದಾಯಿತು, ನಡೀರಿ ಇವಾಗ ನಮ್ಮ ಪಯಣ ಮನೆಯ ಕಡೆ.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
ಎಂಥ ಕೆಲಸ ಆಯ್ತು ಗೊತ್ತಾ, ವಿಡಿಯೋ ಮಾಡೋ ಈ ಟೈಮಲ್ಲಿ ಫೋನ್ ಕೆಳಗೆ ಬಿದ್ದು ಮೇನ್ ಬ್ಯಾಕ್ ಕ್ಯಾಮ್ರಾನೇ ಹೋಗ್ಬಿಡ್ತಪ್ಪ. ಈ ಥರ ಆಗ್ಬಿಟ್ರೆ ಮನ್ಸಿಗೆ ಬೇಜಾರಾಗ್ಬಿಡುತ್ತೆ ಗುರು. ಛೆ, ವಿಡಿಯೋ ಮಾಡೋಕ್ಕೆ ಅಂತ ಇದ್ದಿದ್ದೇ ಅದೊಂದು, ಅದು ಹೋಯಿತು. ಇವಾಗ ಎಚ್ ಎ ಕ್ಯಾಮ್ರಾನೇ ತಗೋಬೇಕೀಗ. ಹಂಗೋ ಹಿಂಗೋ ಆರಾಮಾಗಿ ಫೋನಲ್ಲೇ ಮಾಡೋಣ ಅಂತ ಮಾಡ್ತಿದ್ದೆ, ಅದಕ್ಕೂ ಕಲ್ಬಿತ್ತು. ಅಮೆಜಾನ್ನಲ್ಲಿ ಅದು ಹೆಡ್ಫೋನ್ ಜಾಕ್ ತೊಗೊಳೋದು ಬದಲು ಮೈಕೆ ತೊಗೋಬೇಕು. ಅಣ್ಣ ಒಂದು ಸೈಡ್ ನೋಡ್ಕೊಂಬಾರೋ,
ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಹವಾಸದ ನನ್ನ ಮಗನ ಯಾವೂರಲ್ಲ ನಿಂದು?
ಎಳಿಬೇಡ ಗಾಡಿನ. ಎಲ್ಲ ಶೋರೂಮ್ಗೆ ಹೋದ್ಮೇಲೆ ಗುರು ಎಲ್ಲ ಚೆನ್ನಾಗಾಗೋದು ಗಾಡಿ ಅಂದರೆ. ಯಾಕೋ
ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಹೆಂಗೆ ನೋಡ್ತಾರೆ ನೋಡು ಹುಡುಗರು, ಯಾವ ಕಡೆ ನೋಡ್ಕೊಂಬರ್ತೀರಕ್ಕೋ. ನೆಕ್ಸ್ಟ್ ನಿಮಗೆ ನಮ್ಮ ದಾವಣಗೆರೆಯ ಫೇಮಸ್ ಗ್ಲಾಸ್ ಹೌಸ್ ತೋರಿಸ್ತೀನಿ. ಇವಾಗಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾಕಂದರೆ ಈಗಾಗಲೇ ಟೈಮ್ ಆಗಿದೆ, ಬೆಳಗ್ಗೆ ಬಂದಿದ್ದು. ನಮ್ಮ ದಾವಣಗೆರೆ ಎಲ್ಲ ಗಣಪತಿಗಳನ್ನ ಇಲ್ಲೇ ವಿಸರ್ಜನೆ ಮಾಡೋದು. ನಿಮಗೆ ತೋರಿಸ್ತೇನೆ ಬನ್ನಿ. ಅಯ್ಯೋ, ಎಲ್ಲ ಮುಚ್ಚಾಕ್ಬಿಟ್ಟವ್ರೆ. ಇಲ್ಲ, ಎಲ್ಲ ಮುಚ್ಚಿಲ್ಲ. ಇದೇ ನಮ್ಮ ಇದನ್ನು ಎಲ್ಲ ಗಣಪತಿನ ಇಲ್ಲೇ ವಿಸರ್ಜನೆ ಮಾಡೋದು. ನೋಡಿ ನಮ್ಮ ಗಾಡಿಯ ಲುಕ್ಕು. ಇದು ಮೇನ್ ಲೈಟು, ಮೇನ್ ಲೈಟ್ ಹತ್ರ ರಿಂಗ್ ಲೈಟ್ ಹಾಕ್ಸಿರೋದು. ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಲುಕ್ ಕಾಣಿಸುತ್ತೆ, ಅದು ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಕ್ಯಾಮ್ರಾದಲ್ಲಿ ಸರಿ ಅಷ್ಟೊಂದು ಇದ್ರಾಗ ಕ್ಲಿಯರಾಗಿ ಕಾಣಿಸ್ತಿಲ್ಲ. ಮತ್ತು ಇದೊಂದು ಯೂಟ್ಯೂಬು ನಂದು I D ಹಾಕ್ಸಿರೋದು.
ಈ ಥರ ಕಾಣುತ್ತೆ ಗಾಡಿ ನೋಡೋದಕ್ಕೆ. ಇಷ್ಟೇ ಹಾಕ್ಸಿರೋದು, ನಾನೇನು ಜಾಸ್ತಿ ಆಲ್ಟ್ರೇಷನ್ ಏನೋ ಮಾಡ್ಸೋದಕ್ಕೆ ಹೋಗಿಲ್ಲ. ಯಾಕೆಂದರೆ ಗಾಡಿನ ಜಾಸ್ತಿ ನಾವು ಹೆಂಗೆ ನೋಡ್ಕೊತೀವೋ ಹಂಗೆ ಬರುತ್ತೆ ಗಾಡಿಗಳು. ಹಾಗಾಗಿ ಏನು ಮಾಡಿಸಿಲ್ಲ. ಮೇಯ್ನ್ ಸರ್ವೀಸ್ಗಳನ್ನ ಮಾತ್ರ ಕರೆಕ್ಟಾಗಿ ಮಾಡಿಸಿದ್ದೀನಿ. ಅಯೋಧ್ಯೆಗೆ ಹೋದಾಗ ಸರ್ವಿಸ್ ಮಾಡ್ಸೋಕೆ ಆಗಲಿಲ್ಲ ಅಷ್ಟೇ. ನೆಕ್ಸ್ಟು ಮತ್ತೆ ಇನ್ನೇನಿಲ್ಲ. ಸರಿ, ಹೊರಡೋದ ಮನೆಗೆ ಬನ್ನಿ. ನೆಕ್ಸ್ಟು ಇವಾಗ ಹದಿನೈದರಿಂದ ಇಪ್ಪತ್ತು ದಿವಸ ಕೆಲಸ ಇಲ್ಲ ನನಗೆ, ಬೆಂಗಳೂರಲ್ಲಿ ಕೆಲಸ ಇಲ್ಲ. ಸೊ ದಾವಣಗೆರೆಯಲ್ಲಿ ಇರಬೇಕಾಗುತ್ತೆ. ಈಗ ದಾವಣಗೆರೆಯಲ್ಲಿ ಇರೋದಕ್ಕೆ ಇಷ್ಟ, ಯಾಕಂದರೆ ಬೆಂಗಳೂರಲ್ಲಿ ಅಲ್ಲ ಅಷ್ಟೊಂದು ಅಲ್ದಾಡೋದಕ್ಕೆ ನನಗೆ ಕ್ರೇಜ್ ಬರೋಲ್ಲ. ಕೆಲಸದ ಮೇಲೆ ಹೋಗೋದು, ನೈಟ್ ಹನ್ನೆರಡು ಗಂಟೆಗೆ ಬರೋದು. ಬೈಕ್ ಇದ್ದಾಗ ಎಷ್ಟೋ ಚೆನ್ನಾಗಿತ್ತು, ಯಾಕಂದರೆ ಒಂದು ಹತ್ತು ಗಂಟೆ ಕೆಲಸ ಮುಗೀತು ಅಂದರೆ ಹನ್ನೆರಡು ಗಂಟೆ ಅಷ್ಟರಲ್ಲಿ ಮನೇಲಿ ಇರ್ತಿದ್ದೆ. ಇವಾಗ ಬೈಕ್ ಇಲ್ದೇ ಅಲ್ಲಿ ಕೆಲಸ ಮಾಡಬೇಕು ಅಂದರೆ ಹನ್ನೆರಡು ಗಂಟೆ ಅಲ್ಲಿ ಕೆಲಸ ಮುಗಿಯೋದು ಹತ್ತು ಹತ್ತು ಗಂಟೆ ಆದರೂ ಅಲ್ಲಿಂದ ಪೇಮೆಂಟ್ ಎಲ್ಲ ಇಸ್ಕೊಂಡು ನಾನು ಸೀದಾ ರೂಮಿಗೆ ಬರೋ ಅಷ್ಟರಲ್ಲಿ ಒಂದು ಎರಡರಿಂದ ಮೂರು ಗಂಟೆ ಆಗಿರುತ್ತೆ. ಮೂರು ಗಂಟೆ ಬಂದು ಮಲ್ಕೊಂಡೆ ಅಂದರೆ ಮತ್ತೆ ಬೆಳಗ್ಗೆ ನಮ್ಮ ಮಾವ ಒಂದು ಆರು ಗಂಟೆಗೇ ಎದ್ದೇಳಿಸುತ್ತೆ. ಮೂರು ಗಂಟೆ ನಿದ್ದೆಯಲ್ಲಿ ಏನು ರೀ ಆಗುತ್ತೆ. ಸೊ ಇವತ್ತು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊತೀನಿ. ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋ ಎಲ್ಲಿಗೆ ಅಂದರೆ ನಮ್ಮ ಗ್ಲಾಸ್ ಹೌಸ್ಗೆ. Okay, take care, good bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.